ಮಾಡ್ಯಾರೆ ಮೈಸೂರಲ್ಲಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಕನ್ನಂಬಾಡಿ ಕಟ್ಟ ಕಟ್ಟಡ ಮಾಡಿದ್ದು ಸಿದ್ದರಾಮಣ್ಣವರಲ್ಲೇನಪ್ಪ? ಕನ್ನಂಬಾಡಿ ಕಟ್ಟಡ ಮಾಡಿದ್ಯಾರು? ಸಿದ್ದರಾಮಣ್ಣವ್ರು ತಾನೆ. ಮತ್ತು ಅದಕ್ಕೆ ಹಂಗೆ ಹೇಳಿದ್ದಾರೆ ತಂದಿರೋರು, ಹಾಂ ಅಲ್ವಾ? ಅಲ್ಲಿಂದ ಹಿಡ್ಕೊಂಡು ಮೈಸೂರು ಪ್ಯಾಲೇಸಿಂದ ಹಿಡ್ಕೊಂಡು ಎಲ್ಲ ಕೆಲಸನ ಅವರೇ ಮಾಡಿದ್ದಾರೆ. ಇವತ್ತು ಯಾವುದು ವಾಣಿ ವಿಲಾಸ ಸಾಗರ್ ಡ್ಯಾಮ್ ಇರ್ಬೋದು, ಕನ್ನಂಬಾಡಿ ಕಟ್ಟಡ ಇರ್ಬೋದು, ಎಲ್ಲ ಸಿದ್ದರಾಮಯ್ಯನವ್ರ ಕಾಲದಾಗ ಆಗಿದ್ದಾವೆ.
ವಾಣಿ ವಿಲಾಸ್.
ಹಾಗಾಗಿ ಅವರು ಹೇಳಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ.
ಸರ್, ನಿನ್ನೆ ಒಂದು ಟ್ವೀಟ್ ಮಾಡಿ ಇದ್ರ ಮಾಡಿದ್ರಿ ಸರ್, ಫೇಸ್ಬುಕ್ ಪೋಸ್ಟ್ ನಿಮ್ಮ ಸಂಸದರ ಬಗ್ಗೆ, ದುರದೃಷ್ಟ ನಮ್ಗೆ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅಂತೇಳಿ.
ಹಾಂ ಹ್ಞೂ
ಅದು ಯಾಕೆ ಅಂತ
ಮಾಡಿದ್ದೇನೆ, ಟ್ವೀಟ್ ಮಾಡಿದ್ದೇನೆ ಅಷ್ಟೇ, ಅದ್ರಾಗೇನು.
ಅಲ್ಲ, ಅದನ್ನೇ ಇಲ್ಲಿ ಹೇಳಿ ಸರ್, ಏನಾಯ್ತು ಸರ್ ಅದು ಘಟನೆ
ಹಾಂ,
ಏನಾಯ್ತು ಅಂತ ಸರ್, ಎದಕ್ಕೆ ಹೋಗಿದ್ರಿ, ಏನು ಕೇಳಕ್ಕೆ ಹೋಗಿದ್ರಿ ಸರ್?
ಏನಾಯ್ತು ಅಂತ?
ಈಗ ನಾನು ಇಲ್ಲಿಂದ ಡೆಲ್ಲಿಗೆ ಹೋಗಿದ್ದೆ ಮೊನ್ನೆ ಇಪ್ಪತ್ತೆರಡನೇ ತಾರೀಕು. ಬೊಮ್ಮಾಯಿಯವರು ಸಿಕ್ಕಿದ್ರು ನನಗೆ ರಾಣೆಬೆನ್ನೂರಲ್ಲಿ ಕಾರ್ಯಕ್ರಮದಲ್ಲಿ. ಅವಾಗ ಹೇಳಿದೆ, ನಾನು ನಾಳೆ ಡೆಲ್ಲಿಗೆ ಬರ್ತಾಯಿದ್ದೀನಿ, ನನ್ನ ವೈಯಕ್ತಿಕ ಬೇರೆ ಏನೋ ಕೆಲಸ ಇತ್ತು, ಹೋಗ್ತಾಯಿದ್ದೆ, ಬರ್ತಾಯಿದ್ದೀನಿ ಅಂದರು. ಆಯಿತು, ಅಲ್ಲೇ ಸಿಗೋಣ ಅಂದರು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಹೋದೆ, ಡೆಲ್ಲಿಗೆ ಹೋದೆ. ಹೋಗಿ ಹನ್ನೊಂದು ಗಂಟೆಗೆ ಅವ್ರ ಪಿ ಎಗೆ ಫೋನ್ ಮಾಡಿದೆ. ಅವ್ರಿಗಂತೂ ಫೋನ್ ಮಾಡೋಂಗಿಲ್ಲಲ್ಲ, ಅವ್ರು ಯಾವುದು ಫೋನ್ ಎತ್ತಲ್ಲ. ನಾವು ಎಷ್ಟೋ ವರ್ಷಗಳಾಯಿತು ನೇರವಾಗಿ ಅವ್ರಿಗೆ ಮಾತಾಡಿದೆ. ಅವರ ಪಿ ಎಗೆ ಫೋನ್ ಮಾಡಿದೆ ನಾನು, ಕುಲಕರ್ಣಿ ಅಂತ ಯಾರೋ ಇದ್ದಾರೆ. ಯಾಕೆಂದರೆ ಅವ್ರು ಒಂದು ಸರಿ ಹೇಳಿದರು, ನಿಮ್ಮನ್ನು ಹೆಂಗೆ ಡೆಲ್ಲಿಯಾಗ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ನಮ್ಮ ಪಿ ಎ ಇದ್ದಾನೆ, ಅವ್ನು ಕಾಂಟ್ಯಾಕ್ಟ್ ಮಾಡಿ ಅಂತ. ಅವ್ನಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ನು ಹೇಳ್ದ, ಸರ್ ಮುಂದಿನ ಗಾಡಿಯಲ್ಲಿದ್ದಾರೆ, ಏರ್ಪೋರ್ಟಲ್ಲಿ ಈಗ ಫ್ಲೈಟಿಂದ ಹೊರಟರು, ಸೋಮಣ್ಣವ್ರು ಅವರು ಇದ್ದಾರೆ ಅಂದರು. ಸರಿಯಪ್ಪ ಆಯಿತು, ಇಳಿದ ಮೇಲೆ ನಾನು ಡೆಲ್ಲಿಗೆ ಬಂದಿದ್ದೀನಿ, ಸಾಹೇಬ್ರಿಗೆ ಹೇಳಿ ಸ್ವಲ್ಪ ಫೋನ್ ಹಚ್ಕೊಡಪ್ಪ ಅಂತ ಹೇಳಿದೆ. ಎರಡು ದಿವಸ ಆದರೂ ಕೂಡ ಅವರಿಂದ ಯಾವುದೇ ರೀತಿ ಒಂದು ಕಾಲ್ ಬರಲಿಲ್ಲ ನನಗೆ. ಬೇರೆ ನಮ್ಮ ಸಂಸದರ ರಾಘವೇಂದ್ರ ಅವ್ರನ್ನ ಭೇಟಿ ಮಾಡಿದ್ವಿ, ಶೋಭಾ ಕರಂದ್ಲಾಜೆ ಭೇಟಿ ಮಾಡಿದ್ವಿ, ಕುಮಾರಸ್ವಾಮಿಯವ್ರು ಭೇಟಿ ಮಾಡಿದ್ವಿ. ನನಗನ್ನಿಸ್ತು ನಮ್ದು ಏನು ದುರಾದೃಷ್ಟಪ್ಪ, ಅಟ್ಲೀಸ್ಟ್ ನಮ್ಮ ಎಂ ಪಿನ ನಾವು ಡೆಲ್ಲಿಯಾಗ ಬಂದರೂ ನೋಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಹೆಂಗೆ ಅಂತ ಒಂದು ಮನಸ್ಸಿಗೆ ಬೇಜಾರಾಯಿತು. ಅದಕ್ಕೆ ಹೇಳಿದೆ, ನಮ್ಮ ದುರದೃಷ್ಟ, ನಮ್ಮ ಎಂ ಪಿ ಅವರ ಕಾಲ್ ಶೀಟ್ ಸಿಗಲಿಲ್ಲ ನಮಗೆ ಅಂತ. ಅಷ್ಟೇ, ಅದ್ರಾಗೇನು ವ್ಯತ್ಯಾಸ ಏನಿಲ್ಲ. ನನ್ನ ಆ ಯಾರನ್ನ ಯಾರನ್ನ
ಏನು ಬೇಡಿಕೆ ಇತ್ತಂತ ಸರ್? ಏನಾರ ಅಭಿವೃದ್ಧಿ ಕೆಲಸ ಕೇಳಕ್ಕೆ ಹೋಗಿದ್ರ ಏನು ಅವ್ರನ್ನ ಸರ್?
ಬೊಮ್ಮಾಯಿ ಸಾಹೇಬ್ರು, ಬೊಮ್ಮಾಯಿ
ಈಗ ಬೈಂದೂರು ಬೈಂದೂರು ಹೈವೇ ಸಂಬಂಧಪಟ್ಟಂಗೆ ರಾಘವೇಂದ್ರ ಅವ್ರನ್ನ ಕೇಳಿದ್ರ?
ಈಗ ಅಲ್ಲಿ ಹೋದಾಗ ರಾಘಣ್ಣವರು ಚರ್ಚೆ ಮಾಡಿದ್ರು. ಈಗ ಅವ್ರು ಹೇಳಿದರು, ಈಗ ನಮ್ಮದು ಹಿರೇಮರದ ಹತ್ರ ಅಕ್ಯುಡೇಟರ್ ಆಗಿದೆ, ಈಗ ನ್ಯಾಷನಲ್ ಹೈವೇ ಅವ್ರ ಎಫರ್ಟ್ಸಿಂದನೇ ಆಯಿತು. ರಾಣೆಬೆನ್ನೂರು ಬೈಂದೂರು ಹೈವೇ ಆಗಿದ್ದು ಅವ್ರ ಎಫರ್ಟ್ಸಲ್ಲೇ ಆಯಿತು. ಇವತ್ತು ಮಾಸೂರಿಗೆ ಇಪ್ಪತ್ತೈದು ಕೋಟಿ ರೂಪಾಯಲ್ಲಿ ಬ್ರಿಡ್ಜ್ ಮಾಡಿದರು. ಇಲ್ಲಾಂದ್ರೆ ಪ್ರತಿ ವರ್ಷ ಮಾಸೂರು ಮುಳುಗಿ ಹೋಗ್ತಾ ಇತ್ತು. ಇವತ್ತು ಅವರು ನ್ಯಾಷನಲ್ ಹೈವೇ ಅದನ್ನು ಸೇರಿಸ್ಕೊಂಡು ಮಾಡ್ಕೊಂಡು ಬಂದಿದ್ದರಿಂದ ಅನುಕೂಲ ಆಯಿತು. ಅದನ್ನು ಹೇಳಿದಾಗ ಅವ್ರು ಇನ್ನೊಂದು ನನಗೆ ಹೇಳಿದರು, ಈಗ ಹಿರೇಮರದ ಹತ್ರ ಅಕ್ಯುಡೇಟ್ರ್ ಏನಾಗಿದೆ ಅದ್ರ ಮೇಲೆ ಫ್ಲೈಓವರ್ ಮಾಡ್ತಾಯಿದ್ದೀವಿ, ಅದಕ್ಕೆ ಮಂಜೂರಾಗ್ತಾಯಿದೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಿದ್ವಿ. ಮತ್ತು ನಮ್ಮ ಸಂಸದ ಹತ್ರ ಈಗ ಅವರು ಒಂದು ಹೇಳ್ತಾಯಿದ್ರು, ಆ ಒಂದು ಅದು ಅದರಲ್ಲಿ ಭದ್ರಾವತಿಯಲ್ಲಿ ತಮಿಳರು ಜಾಸ್ತಿ ಇದ್ದಾರೆ, ಅಲ್ಲಿ ಯಾವುದೋ ಒಂದು ಮೂರ್ತಿ ಬಗ್ಗೆ ಅಲ್ಲಿ ಯಾವುದು ತಿರುವಳ್ಳವರಲ್ಲಪ್ಪ, ಇನ್ನೊಂದು ಯಾವುದೋ ಇದು ಬರ್ತೇನೆ ನಾನು.
ತಿಳುವರ ಏನಾಯ್ತು?
ಅದಕ್ಕೆ ಅಲ್ಲಿ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಏಳು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೇವೆ ಅಂದರು. ನಾವು ಇದು ನಮ್ಮ ಸರ್ವಜ್ಞನ ಬಗ್ಗೆ ನಮ್ಮ ಎಂ ಪಿಗಳನ್ನ ಕೇಳೋಣ, ಅದು ಏನಾದ್ರು ಸ ಇದರದ್ದು ಏನೋ ಟೂರಿಸಮ್ ಡಿಪಾರ್ಟ್ಮೆಂಟಲ್ಲಿ ಹಾಕಿ ಏನಾದ್ರು ಮಾಡ್ತಾರೋ ಅಂತ ನಾವು ಏನೋ ಡೆಲ್ಲಿಗೆ ಹೋಗಿದ್ದೀವಿ ಅಂತ ಹೋದರೆ ಅಪಾಯಿಂಟ್ಮೆಂಟೇ ಸಿಕ್ಕಿಲ್ಲ ಅಂದರೆ ಏನು ಮಾಡೋದು? ಅದಕ್ಕೆ ನೋವಾಯಿತು ಮನಸ್ಸಿಗೆ, ಹಾಕಿದ್ದೆ.
ಈಗೇನು ಸರಿ ಆತೇನು ಸರ್?
ಏನು ಸರಿ ಅಂತ ಸರಿ ಅಂದರೆ ಏನು? ಕೆಟ್ಟಿದ್ದೆಲ್ಲಿ
ಸರಿನೇ ಅದೇವಲ್ಲ ನಾವು.
ಅಲ್ಲ, ಮತ್ತೆ
ಇಲ್ಲಿ ಸಿಗಲ್ವಾ ಸರ್? ಇಲ್ಲಿ ಕ್ಷೇತ್ರದಲ್ಲಿ
ಕೆಟ್ಟಿದ್ದೆಲ್ಲಿ ಅಂದೆ?
ಅಲ್ಲ, ದೆಹಲಿಯವರು ಮತ್ತೆ ಸಿದ್ದರಾಮಯ್ಯನವ್ರನ್ನ ಭೇಟಿ ಆಗಿದ್ರು
ಅಲ್ಲಿ ನಿಮಗೆ ಫೋನಲ್ಲಿ ಸಿಗ್ತಾರಲ್ಲ ಸರ್?
ಹಾಂ ಹೇಳಪ್ಪ, ಕೇಳಿದ.
ಇಲ್ಲಿ ಕ್ಷೇತ್ರದಲ್ಲೂ ಸಿಗಲ್ವಾ ಸರ್ ಅಂತ ಸಂ ಇಲ್ಲಿ ಸಂಸದರು ಡೆಲ್ಲಿಲಿ ಸಿಕ್ಕಿಲ್ಲ, ಬಟ್ ಇಲ್ಲಿ ಸಿಗಲ್ವಾ ಸರ್ ಕ್ಷೇತ್ರದಲ್ಲಿ?
ಸರಿಯಾಗಿ ಹೇಳು. ಹಾಂ ಸಿಗ್ತಾರೆ, ಬರ್ತಿರ್ತಾರೆ, ಹೋಗ್ತಿರ್ತಾರೆ ಅವರು. ನಾವು ಪೇಪರ್ ಇದನ್ನು ನೋಡ್ತಿರ್ತೀವಿ ಎಲ್ಲ, ಅವ್ರು ಟೂರ್ ಪ್ರೋಗ್ರಾಮ್ ಬರ್ತಾರೆ, ಹೋಗ್ತಿರ್ತಾರೆ.
ಅಲ್ಲ, ನೀವು ಬಹಿರಂಗ ಪಡಿಸಿದ ನಂತರ ಅವ್ರೇನ್ರ ನಿಮ್ಮ ಮಾತಾಡುವ ಒಂದು ಇದನ್ನ.
ಏ ತಾವು ದೊಡ್ಡವ್ರು ರೀ, ಭಾಳ ಸೀನಿಯರ್ ಮೋಸ್ಟು, ಭಾಳ ಮುತ್ಸದ್ದಿಗಳು, ಸೀನಿಯರ್ ರಾಜಕಾರಣಿ. ಅವ್ರ ತಂದೆಯವ್ರ ಕಾಲದಿಂದ ಅವ್ರು ರಾಜಕಾರಣ ಮಾಡಿದಂಥವ್ರು. ಅವೆಲ್ಲ ಸಣ್ಣ ಪುಟ್ಟ ಮಂದಿಗೆಲ್ಲ ಅವ್ರು ಅಷ್ಟು ಸುಲಭವಾಗಿ ರೆಸ್ಪಾಂಡ್ ಮಾಡಲ್ಲ.
ಮತ್ತು ನಿಮ್ಗೆ ಸಿಗಲ್ಲ ಅಂದ್ರೆ ಮತದಾರಿಗೆ ಎಲ್ಲಿ ಸಿಗ್ತಾರ?
ಅದಕ್ಕೆ ಏನಪ್ಪ ನಾನ್ಯಾಕೆ ಹೇಳಿ ಅದನ್ನ.
ಸರ್. ಸಿದ್ದರಾಮಯ್ಯನವರು ಸಿಕ್ಕಿದ್ರ ಸರ್ ದೆಹಲಿ?
ಸಿದ್ದರಾಮಯ್ಯ, ನಾನು ಡೆಲ್ಲಿಗೆ ಹೋಗಿದ್ದೆ, karnataka ಭವನದಲ್ಲಿದ್ದೆ. karnataka ಭವನದಲ್ಲಿದ್ದಾಗ ಸಿದ್ದರಾಮಣ್ಣವರು ಬಂದರು. ಸಾಯಂಕಾಲ ನಾನು ಊರಿಗೆ ಹೊರಡ್ಬೇಕಾಗಿತ್ತು. ಇನ್ನು ಮುಖ್ಯಮಂತ್ರಿಗಳು ಬಂದರೆ ನಾನು ಅವರು ಮುಖ್ಯಮಂತ್ರಿ ಆದಮೇಲೆ ಇದುವರೆಗೂ ಹೋಗಿ ಅವ್ರು ನೋಡಿರಲಿಲ್ಲ. ಮತ್ತು karnataka ಭವನದಲ್ಲಿ ಅದು ನಾನು ಮೂರನೇ ಫ್ಲೋರಲ್ಲಿದ್ದೇನೆ, ಅವ್ರು ನಾಲ್ಕನೇ ಫ್ಲೋರಲ್ಲಿದ್ದರು. ಮತ್ತು ಆ ಮುಖ್ಯಮಂತ್ರಿ ಇದ್ದಾಗ ಕೂಡ ಒಂದು ಸೌಜನ್ಯಕ್ಕೆ ಅವ್ರನ್ನ ಭೇಟಿ ಮಾಡಿದೆ. ಅಟ್ಲೀಸ್ಟ್ it is ಗೌರವ, ಯಾವುದೇ ಇದು ಇರ್ಬೋದು. ನಾವು ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಂಥವ್ರು, ನಮ್ಮ ಅವರ ಒಡನಾಟ ಭಾಳ ಚೆನ್ನಾಗಿತ್ತು. ಹಾಗಾಗಿ ಅವ್ರಿಗೆ ಗೌರವ ಸೂಚಿಸೋದು ಮತ್ತು ಒಂದು ಕರ್ಟೆಸಿ ಕಾಲ್ ಅಂತೇಳಿ ಭೇಟಿ ಮಾಡಿದ್ದು ಬಿಟ್ಟರೆ ಅದಕ್ಕೆ ಬೇರೆ ಬೇರೆ ಅರ್ಥ ಕಲ್ಪಿಸೋಂಥ ಅವಶ್ಯಕತೆ ಏನಿಲ್ಲ. It is a courtesy call.
ಬೇರೆ ಬೇರೆ ಅರ್ಥ ಕಲ್ಪಿಸ್ತಾ ಇದಾರೆ ಸರ್, ಅದಕ್ಕೆ ಕೇಳಿದ್ವಿ ಸರ್.
ಏನು ಮಾಡೋದು, ಕೆಲಸ ಇಲ್ದವ್ರು ಅದೇ ಕೆಲಸ ಮಾಡುತ್ತಾನೆ. ಕೆಲಸ ಇದ್ದವರು ಅವ್ರವ್ರ ಕೆಲಸದ ಬಗ್ಗೆ ಮಗ್ನ ಆಗಿದ್ದು, ಕೆಲಸ ಇಲ್ಲದಂಥವ್ರು ಏನು ಮಾಡ್ತಾರೆ, ಹುಡುಕಿ ಅದ್ರಾಗ ಏನಾರು ತೆಗೆದು ಏನಾರು ಹೇಳ್ಬೇಕು ಅಂತ ಹೇಳ್ತಾರೆ ಅಷ್ಟೇ.
ಅಚಾನಕ್ ಭೇಟಿನ ಭೇಟಿ ಆಗ್ಬೇಕಂತ ಭೇಟಿ ಆಗಿದ್ದ ಅನ್ನೋದು ಚರ್ಚೆ ನಡೀತಿದೆ.
ನಾ ನಾನು ಭಾಳ ಸ್ಪಷ್ಟವಾಗಿ ಹೇಳಿದೆ, ಮೂರನೇ ಮಹಡಿಯಲ್ಲಿ ನಾನಿದ್ದೆ, ಅವ್ರು ನಾಲ್ಕನೇ ಮಹಡಿಗೆ ಬಂದರು. ನಾನು ಊರಿಗೆ ಹೊರಡ್ಬೇಕಾಗಿತ್ತು, ಬಂದಿದ್ದಾರೆ ಮುಖ್ಯಮಂತ್ರಿಗಳು ಅಂದರು. ಮುಖ್ಯಮಂತ್ರಿಗಳು ಬಂದಾರೆ ಅಂದಾಗ ಕೂಡ ಅಟ್ಲೀಸ್ಟ್ ನಾವು ಯಾವ ಪಕ್ಷದಲ್ಲಿದ್ದೀವಿ ಯಾವ that is different, but ಒಬ್ಬ ಮುಖ್ಯಮಂತ್ರಿ ಬಂದಾರ ಒಂದು ಗೌರವ ಗೌರವಾನ್ವಿತವಾಗಿ ಒಂದು ಹೋಗಿ ಕರ್ಟೆಸಿ ಕಾಲ್.